ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳು ಮುಂದುವರೆದಿದ್ದು ಬೆಳಗಾವಿಗೂ ತಟ್ಟಿದೆ. ಒಂದು ತಿಂಗಳ ಹಸುಗೂಸು ಬಾಣಂತಿ ಸೇರಿ ಮನೆಯವರನ್ನೆಲ್ಲ ಹೊರಗೆ ಹಾಕಿದ್ದರಲ್ಲದೆ ವಾಸಿಸುವ ಮನೆಗೋಡೆ ಮೇಲೆ ಹರಾಜಿದೆ ಎಂದು ಬರೆದಿರುವುದಾಗಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಯಿಂದ ಕಿರುಕುಳಕ್ಕೊಳಗಾದಂತಹ ಕುಟುಂಬ ಅಳಲು ತೋಡಿಕೊಂಡಿದೆ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದಲ್ಲಿ ಈ ಅಮಾನವೀಯ ಘಟನೆ ನಡೆದಿದ್ದು, ಗಣಪತಿ ರಾಮಚಂದ್ರ ಲೋಹಾರ್ ಎಂಬುವವರ ಮನೆ ಜಪ್ತಿ ಪಡಿಸಿಕೊಳ್ಳಲಾಗಿದೆ. ಬಾಣಂತಿ ಹಸುಗೂಸು ಅಂತಾನೂ ನೋಡದೆ ಪಾತ್ರೆ ಬಟ್ಟೆಗಳನ್ನ ಹೊರಗೆ ಹಾಕಿ ಮನೆಗೆ ಬೀಗ ಜಡಿದಿದ್ದಾರೆ. ಕಳೆದ ಐದು ವರ್ಷಗಳ ಹಿಂದೆ ಫೈನಾನ್ಸ್ನಲ್ಲಿ ಐದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದೆ. ಬಳಿಕ ಮೂರು ವರ್ಷಗಳ ಕಾಲ ನಿರಂತರ ಕಂತು ತುಂಬಿದ್ದೆ. ಆದರೆ ಅನಾರೋಗ್ಯ ಮತ್ತು ಮಗಳ ಹೆರಿಗೆ ಹಿನ್ನೆಲೆ ಕಳೆದ ಆರು ತಿಂಗಳಿನಿಂದ ಕಂತು ತುಂಬಿಲ್ಲ. ಹಾಗಾಗಿ ನಿನ್ನೆ ಏಕಾಏಕಿ ಪೊಲೀಸರು ಹಾಗೂ ವಕೀಲರ ಸಮ್ಮುಖದಲ್ಲೇ ಮನೆಯನ್ನ ಫೈನಾನ್ಸ್ ಸಿಬ್ಬಂದಿ ಜಪ್ತಿ ಪಡೆದುಕೊಂಡಿದ್ದಾರೆ. ಮನೆಯಲ್ಲಿದ್ದ ಒಂದು ತಿಂಗಳ ಬಾಣಂತಿ ಸದ್ಯ ಬೀದಿ ಪಾಲಾಗಿದ್ದಾರೆ. ಮನೆಯ ಅಕ್ಕಪಕ್ಕದ ಪುಟ್ಟ ಶೆಡ್ನಲ್ಲಿಯೇ ಕಾಲ ಕಳೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಅನಾರೋಗ್ಯ, ಮನೆಯ ಪರಿಸ್ಥಿತಿ ನೆನೆದು ಲೋಹಾರ್ ಕುಟುಂಬ ಕಣ್ಣೀರು ಹಾಕ್ತಿದೆ.
ಹತ್ತು ಗಂಟೆಗೆ ಏನು ನಾಷ್ಟಾ ಮಾಡಿಲ್ಲ, ಒಂದು ಚಹಾ ಕುಡ್ದಿಲ್ಲ, ಮಲ್ಕೊಂಡಿದ್ದು. ಎದ್ದು ಕುಂತಿದ್ದೇವೆ ಅಷ್ಟೇ ಸರ್. ಬಂದವ್ರನ್ನ ಒಂದು ನಾಲ್ಕೈದು ಜನ ವಕೀಲ್ ಟೈಪ್ ಕೋರ್ಟ್ ಹಾಕೊಂಡು ಬಂದ್ರು ಸರ್. ಈ ನಾಲ್ಕು ಜನ ಪೊಲೀಸರು ಬಂದ್ರು. ಆಮೇಲೆ ಬಾಕಿದವ್ರು ಬ್ಯಾಂಕ್ನವ್ರು ಯಾರ್ಯಾರು ಒಂದು ಐದಾರು ಜನ ಸರ್, ಒಂದು ಹತ್ತು ಜನ ಇರ್ಬೋದು ಸರ್ ಅವ್ರು. ಅವರೆಲ್ಲರೂ ಕೂಡಿ ಬಂದ ಬಂದವ್ರನ್ನ ನಮ್ಗೆ ಟೈಮಿಂಗ್ ಸಕಟ್ ಕೊಡಾಕಿಲ್ಲ ಸರ್ ಅವ್ರು. ಬಂದು ನಿಮ್ಮ ಮನೆ ಸೀಸ್ ಆಗೈತಿ ಹಂಗೆ ಹಿಂಗೆ ಅಂತೇಳಿ ಸಾಮಾನೆಲ್ಲ ನೀವು ತಗ ಸಾಮಾನು ಸಕಟ್ ಹಿಡಿಗೊಡ್ಲಿಲ್ಲ ಸರ್. ಕೂಸುನ್ ತೊಗೊಂಡು ನೀವು ಹೊರಗೆ ನಡ್ರಿ ಅಂತ ಹೇಳಾಕತ್ರ ಸರ್. ಅಜ್ಜಿ ಒಬ್ಬಾಕಿ ಪೇಷಂಟ್ ಇದ್ಲ ಅಂದ್ರೆ ಆಕಿನ ಅಡ್ಮಿಟ್ ಮಾಡೇ ಮೊನ್ನೆ ಕರ್ಕೊಂಬಂದಿದ್ದೇವೆ ಸರ್ ನಾವು ಅವ್ರನ್ನ. ಅವ್ರನ್ನೂ ಸಕಟ ಹೊರಗೆ ಹಾಕ ಐದು ನಿಮಿಷ ನಿಂದ್ರಗೊಡವಾರ ಸರ್. ಎಲ್ಲರೂ ಹೊರಗೆ ಬಿದ್ದು ಹೋಗ್ರಿ, ಹೊರಗೆ ಬಿದ್ದು ಹೋಗ್ರಿ ಅಂತೇಳಿ ನಿಂತು ಬಿಟ್ಟಿದ್ದಾರೆ ಸರ್ ಅವರು. ಅದಕ್ಕೆ ಮತ್ತೇನು ಮಾಡಿದ್ದು, ಅಲ್ಲಿಂದ ನಮ್ಗೆ ಟೈಮಿಂಗ್ ಸರ್ ಹತ್ತು ನಿಮಿಷ ಟೈಮ್ ಕೊಟ್ರೆ ಅಷ್ಟೇ ನಾವು ಸಾಮಾನು ತೊಗೊಂಡು ಎಲ್ಲ ಹೊರ ಬೀಳ್ತೇವೆ, ಇಲ್ರಕ ಬೀಳಕ್ಕೆ ಆಗಂಗಿಲ್ಲ ರೀ ನಮ್ಗಂತ ಹೇಳ್ದು ಆ ಹತ್ತು ನಿಮಿಷ ಟೈಮಿಂಗ್ ಕೊಟ್ಟರು. ಎಲ್ಲ ಸಾಮಾನು ತೆಗೆದು ಹೊರಗೆ ಇಟ್ಟಿದ್ದೇವೆ ಸರ್. ಪಾಪುನ ಎಲ್ಲಿ ತೊಗೊಂಡು ಹೋಗಿ ಕುಂಡ್ರೋ ಸರ್ ನಾವು?
ಈ ಥರ ಚಾವಿ ಹಾಕೊಂಡ್ ಹೋದ್ರ ಪಾಪುನ್ ತಗೊಂಡ್ ಎಲ್ಲಿ ಹೋಗಿ ಕುಂಡ್ರೋದು, ಮಲಿ ಹಾಲು ಎಲ್ಲಿ ಕುಡ್ಸೋದು ಸರ್? ಅದು ಪಾಪುಗ ಇದ್ದಿದ್ದು ಡಾಕ್ಯುಮೆಂಟ್ಸ ಪಾಪುಗ ಎಂಟು ತಿಂಗ್ಳದಾಗ ಡಿಲೆವರಿ ಆಗೈತೆ ಅಂತ ಹೇಳಿ ಕಾರ್ಡ್ನ್ಯಾಗ ಇಟ್ಟಿದ್ರು ಸರ್. ಅದ್ರ ಡಾಕ್ಯುಮೆಂಟ್ಸ, ಔಷಧ, ನನ್ನ ಔಷಧ ಡಾಕ್ಯುಮೆಂಟ್ಸ ಎಲ್ಲ ಒಳಗೆ ಅದಾವೆ ಸರ್. ಅವ್ನು ತಗೋತೇನೆ ಬಾಗ್ಲ ತೆಗಿ ಅಂತಂದ್ರೆ ಐದು ನಿಮಿಷ ಬಾಗ್ಲ ತೆಗಿಲಿಲ್ಲ ಸರ್ ಅವ್ರು.
ಮನುಷ್ಯತ್ವ ಮರ್ತು
ಹಾಂ, ಆ ಥರ ಮಾತಾಡ್ರೆ ಹೆಂಗೆ ಸರ್? ಒಂದು ಹೆಣ್ಣಿನ ಮನ್ಸು ಅರ್ಥ ಮಾಡ್ಕೋದಿಲ್ಲ ಅಂದ್ರೆ ಅವರು ಒಂದು ಹೆಣ್ಣೆ ಇರ್ತಾರೆ ಇಲ್ಲೋರಿ ಸರ್.
ಹಿಂಗೆ ನ್ಯಾಯಕ್ಕಿಲ್ಲ.
ಇಲ್ಲ, ಊಟ ಇಲ್ಲ, ಏನಿಲ್ಲ ಮನೆ.
ಬೆ ಮುಂಜಾನೆಯಿಂದ ನಾನು ಎರಡು ಮಕ್ಳು ಊಟ ಇಲ್ಲ ಸರ್. ಆ ಸಣ್ಣ ಪಾಪುಗೆ ಹಾಲು ಕುಡಿಸ್ಬೇಕಂದ್ರೂ ನಮಗೂ ಹೊಟ್ಟೆ ಕೂಳಿಲ್ಲ ಸರ್. ಮುಂಜಾನೆಯಿಂದ ಹತ್ತು ಗಂಟೆದಿಂದ ಏನೂ ತಿಂದಿಲ್ಲ ಸರ್. ಮಾಡಿ ತಿನ್ನೋದಾರೆ ಎಲ್ಲಿ ಸರ್? ಏನು ಐತಿ ಜಾಗ ಐತಿ ಸರ್ ಮಾಡಿ ತಿನ್ನಕ?
ಇನ್ನು ಲೋನ್ ಕಟ್ತೀನಂದ್ರೂ
ಹಾಂ, ಲೋನ್ ಕಟ್ಟಾಕ ಅಂದ್ರೆ ಸರ್ ನಡಕ ನನ್ನ ಡಿಲೆವರಿ ಆಗೋಕ್ಕಿಂತ ಒಂದು ಹದಿನೈದು ದಿವ್ಸದ ಹಿಂದೆ ಹೋಗಿದ್ದು ಸರ್ ನಾವು. ಆಮೇಲೆ ಅವ್ರು ಏನು ಅನ್ನಕತ್ರು ಕೇಳ್ದು ಸರ್ ನಾವು ಮೂರು ಲಕ್ಷ ರೂಪಾಯಿ ತುಂಬ್ತೇವು, ಕ್ಲೋಸ್ ಮಾಡ್ಕೋತೇನಂದ್ರೆ ಹಂಗ್ರಿ ಸರ. ಮತ್ತು ನೀವು ಎಲ್ಲಾನು ಕ್ಲೋಸ್ ಮಾಡಾಕಂದ್ರೆ ನಮ್ಮ ಪರಿಸ್ಥಿತಿ ಈ ಥರ ಐತಿ. ನಮ್ಮ ಪಪ್ಪ ನೋಡ್ರ ಕೈ ದುಡಿಮೆ ಮಾವ್ರ. ಆಮೇಲೆ ಅದ್ರಾಗ ನಾವು ಇಷ್ಟು ತುಂಬ್ಕೋತೇವೆ ಅಂದ್ರೆ ತುಂಬ್ತೇವ್ರಿ ಸರ ಅಂತೆ ಸ್ಟೇಟ್ಮೆಂಟ್ ಕೊಡಂತ ಕೇಳಿದ್ರು ಸರ್. ಸ್ಟೇಟ್ಮೆಂಟ್ ಕೇಳಕ್ಕೆ ಹೋದ್ರೆ ಅದ್ರ ಸ್ಟೇಟ್ಮೆಂಟ್ದು ಅಮೌಂಟ್ ತುಂಬ ಅಂತ ಹೇಳ್ತಾರೆ ಸರ್. ಐದು ಲಕ್ಷ ರೂಪಾಯಿ ತುಂಬಿರ ಸ್ಟೇಟ್ಮೆಂಟ್ ಕೊಡ್ತೇವು, ಹಂಗೆ ಹಿಂಗೆ ಬೇಕಾದಂಗೆ ಮಾತಾಡ್ತಾರೆ ಸರ್ ಅವ್ರು.
ಈಗೇನ ಏನ್ ಮಾಡ್ಬೇಕಂತೀರಮ್ಮ ಈಗ? ಏನ್ ಸರ್ಕಾರಕ್ಕೆ ಏನ್ ಮಾಡಿ ಮಾಡ್ತಾರೆ ಜಿಲ್ಲಾಡಳಿತ?
ನಮ್ಮ ಸರ್ಕಾರದಿಂದ ಪರಿಹಾರ ಬೇಕು ಸರ್ ಇದು.
ಹ್ಮ್ ಕಿರುಕುಳ ಕೊಡತ್ತಾರ ಇತ್ತು.
ಹಾಂ, ಕಿರ್ಕುಳ ಆದಂಗೆ ಅನ್ನೋರು ಸರ್. ಕೂಸನ್ ತೊಗೊಂಡು ಎಲ್ಲಿ ಹೋಗ್ಬೇಕಾರೆ ಎಲ್ಲಿ ಹೋಗ್ಬೇಕ್ರಿ ಸರ್? ಮನಿ ಇಲ್ಲ ಏನಿಲ್ಲ, ಬಾಡ್ಗೆ ತುಂಬೋ ಅಷ್ಟರೇ ನಮ್ಮ ನಮ್ಮ ಅಪ್ಪಾರಿಗೆ ಬಾಡ್ಗೆ ತುಂಬೋ ಅಷ್ಟರೇ ಇದನ್ನ ಪರಿಸ್ಥಿತಿ ಬೇಕ್ರಲ್ಲ ಸರ್. ಈಗ ದುಡ್ದ ಈಗಿಂದೀಗ ತಿನ್ನೋರು ಸರ್ ನಾವು.
ಓಕೆ, ತಮ್ಮ
ಮಧು ಲೋಹಾರ್, ಮಧು ಕಲ್ಲಪ್ಪ ಬಡಿಗೇರ್.
ಓಕೆ.
ಇವ ಎಕ್ದಮ್ ಬಂದಾರನ ಸೀಜ ಮಾಡಿದ್ರಿ ಸರ್ ಅವರು.
ಏನೇನು?
ಏನು ಕೇಳೇ ಇಲ್ಲ ರೀ.
ಹಾಂ
ಹೊಟ್ಟಿಗೆ ಮಕ್ಳಿಗೆ ಏನಾರ ಮಾಡಿ ಹಾಕ್ತೇವೆ ಅಂದ್ರೂ ಕೇಳಿಲ್ಲ ರೀ. ಬಂದಾರ್ನ ಬಾಂಡೆ ಸಾಮಾನು ತೆಗೆದು ಒಗ್ದಾರ್ನ ಚಾವಿ ಹಾಕಿ ಬಿಟ್ಟಿದ್ರಿ ಸರ್.
ಹಾಂ
ಹ್ಞೂ ಹೊಟ್ಟಿಗೆ ಏನರ ಮಾಡಿ ಹಾಕ್ತೇವೆ ರೀ, ಬಾಣಂತನ ಅದಾಳ ಅಂತಂದ್ರು ಕೇಳಿಲ್ಲ ರೀ. ಹೊಲಸು ಹೊಲಸು ಬೈತಾರೆ ರೀ.
ಹ್ಞೂ
ಹೊಟ್ಟಿಗೆ ಏನು ತಿಂತೀರಿ, ಸಗಣ ತಿಂತೀರಿ, ಅದನ್ನು ತಿಂತೀರಿ, ಇದನ್ನು ತಿಂತೀರಿ ಅಂತೇಳಿ ಮೈ ಮ್ಯಾಗ ಏರೇರ್ಕೊಂಡು ಬರ್ತಾರೆ ಹೆಂಗಸ್ರಿಗೆಲ್ಲ ರೀ.
ಹ್ಞೂ
ನಾವು ಒಬ್ಬರೇ ಇರ್ತೇವೆ ರೀ ಮನ್ಯಾಗ ರೀ, ಅಂಥ ಟೈಮ್ದಾಗ ಬರ್ತಾರೆ ರೀ.
ಎಷ್ಟು ಮಗಳು, ಎಷ್ಟು ಬಾಣಂತಿ, ಎಷ್ಟು ದಿನ ಆಯ್ತು ಮಗಳ ಹೆರಿಗೆ ಹೆರಿಗೆ ಆಗೈತೆ?
ಸೀಜ್ ಅದು.
ಡಿಲಿವರಿ ಆಗಿ ಈಗ ಒಂದು ತಿಂಗ್ಳಾತು ರೀ.
ಒಂದು ತಿಂಗಳು ಆಗೈತೆ.
ಹ್ಞೂ ರೀ. ಎಲ್ಲಿ ಹಾಲು ಕುಡ್ಸೋದು, ಎಲ್ಲಿ ಬಾಣಂತಿಗೆ ಮಾಡಿ ಹಾಕೋದು ರೀ, ಏನೂ ತಿಳಿಯೋದಿಲ್ಲ ರೀ ನಮಗೆ.
ಈಗ ಈಗೆಲ್ಲ ಹೊರಗೆ,
ಹೊರಗೆ ಐತ್ರಿ, ಹೊರಗೆ ಎಲ್ಲ ಸಾಮಾನು ಹೊರಗೆ ಒಗದಾರ ರೀ.
ಈ ರಾತ್ರಿ ಎಲ್ಲ ಹೊರಗೆ ತೆಗಿಬೇಕೇನು?
ಹಾಂ, ಹೊರಗೆ ತೆಗಿಬೇಕು ರೀ ಮಕ್ಕಳನ್ನ ಕರ್ಕೊಂಡು. ಮೂರು ಮಕ್ಳು ಅದಾವೆ ರೀ, ಸಣ್ಣ ಸಣ್ಣ ಬಾಣಂತಿ ರೀ.
ಹ್ಞೂ
ಏನು ನೋಟಿಸ್ ಅದು ಕೊಟ್ಟಿದ್ದೀರಾ?
ನೋಟಿಸ್ ಅದು ಏನು ಕೊಟ್ಟಿಲ್ಲ ರೀ ಸರ್ ಅವ್ರು. ಸಡನ್ನಾಗಿ ಬಂದವ್ರು ನನ್ನ ಬಾಗ್ಲನ ಹಾಕಿ ಬಿಟ್ಟಾರ, ಚಾವಿನ ಲಾಕ್ ಮಾಡ್ಯಾರ ರೀ.
ಅವ್ರು ಟೈಮ್ ಅದು ಏನು ಕೇಳಲಿಲ್ಲ ನೀವು?
ಏನು ಟೈಮ್ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿರಿ, ಸಾಮಾನು ತಕೋತೇವೆ ಅಂದ್ರೆ ಕೇಳಲಿಲ್ಲ ರೀ ಅವರು.
ಹಾಂ
ಸಡನ್ನಾಗಿ ಬಂದಾರ, ಸಾಮಾನು ತೆಗೆದು ಒಗದು ಚಾವಿ ಹಾಕಿ ಬಿಟ್ಟಾರ ರೀ.
ಈಗ ಎಲ್ಲಿ ಕುದಿಸ್ಕೊಂಡು ತಿನ್ನೋದು?
ಬಾಣಂತಿ ಅದಾಳ ಅಂತಂದ್ರೂ
ಹ್ಞೂ, ಬಾಣಂತಿ ಅದಾಳೆ ರೀ. ಅವ್ರ ಔಷಧ ಗುಳ್ಗೆ ಸಹಿತ ಅಲ್ಲೇ ಅದಾವೆ ರೀ. ತಾಯಿ ಕಾರ್ಡ್ ಸಹಿತ, ಆಧಾರ್ ಕಾರ್ಡು, ಹುಡುಗನ ಔಷಧ ಎಲ್ಲ ಅಲ್ಲೇ ಅದಾವೆ ರೀ ಒಳಗೆ ರೀ. ಬಂದಾರ್ನ ಚಾವಿನ ಹಾಕಿಬಿಟ್ಟೆ ರೀ.
ಹ್ಞೂ.
ನಾವು ಎಲ್ಲಿ ಮಾಡಿ ಇದನ್ನು ಮಾಡಿ ತಿನ್ನೋದು ಹೇಳ್ರಿ ಈಗ.
ಪೊಲೀಸರು ಬಂದಿದ್ದಿಲ್ಲ ಮತ್ತೆ ಸೀಸ್ ಮಾಡುವಾಗ ರೀ?
ಹಾಂ, ಪೊಲೀಸರು ಬಂದು ಐದು ಜನ ಬಂದಿದ್ದರು ರೀ.
ಹ್ಞೂ.
ಮತ್ತು ಅವ್ರು ಬಂದಿದ್ದರು ರೀ ಬ್ಯಾಂಕಿನವರು.
ಎಲ್ಲ ಊಟ ಗೀಟ ಏನಿಲ್ಲ ಇಲ್ಲಮ್ಮ ಅಂದ್ರೆ?
ಏನೂ ಇಲ್ಲ ರೀ, ಬೆಳಗಿಂತ್ರ ಊಟ ಇಲ್ಲ, ಏನಿಲ್ಲ ರೀ. ಬಾಣಂತಿಗಿಲ್ಲ, ಮಕ್ಳಿಗಿಲ್ಲ, ನಮಗಿಲ್ಲ ರೀ. ಎಲ್ಲ ಹಂಗೆ ಕುಂತ್ಬಿಟ್ಟೇವೆ ರೀ.
ಈಗೇನು ಪೂರಾ ರೊಕ್ಕ ತುಂಬಂತಾರೆ ರೀ?
ಹ್ಞೂ, ಪೂರಾ ರೊಕ್ಕ ತುಂಬಂತಾರೆ. ಈಗ ಸಡನ್ನಾಗಿ ತುಂಬಂತಂದ್ರೆ ಎಲ್ಲಿ ತುಂಬೇಕು ರೀ ಸರ? ಮಲ್ಲ ಅವರಿಗೆ ಆರಾಮಿಲ್ಲ ರೀ, ನಮ್ಮ ಅಜ್ಜಿಗೆ ಆರಾಮಿಲ್ಲ ರೀ. ಬಾಣಂತಿ ಅದಾಳೆ ರೀ ಮನ್ಯಾಗ. ತುಂಬ್ತೇವೆ ರೀ ಸರ್ ಅಂತಂದ್ರೂ ಕೇಳಂಗಿಲ್ಲ ರೀ. ಹೊಲಸು ಹೊಲಸು ಬೈತಾರೆ ರೀ ಬಂದು ಕೇಸಿ.
ನಿಮ್ಗೆ ನಿಮ್ಮ ನ್ಯಾಯ ಬೇಕ್ರಿ ಈಗ.
ಹಾಂ ರೀ.
ಹಾಂ, ನಿಮ್ಮ ಹೆಸರಮ್ಮ?
ತಮ್ಮ ಹೆಸ್ರಮ್ಮ?
ಹೆಸರು ಸುವರ್ಣ ಗಣಪತಿ ಲೋಹಾರ್.
ಹಾಂ ಹೇಳ್ರಿ. ಹಾಂ ಹೇಳ್ರಿ ಸರ್, ಹೇಳಿ.
ಐದು ಲಕ್ಷ ಸಾಲ ತೊಗೊಂಡೀನಿ ರೀ, ತಾರ್ಯಾಳ ಗ್ರಾಮ ಮತ್ತು ಬೆಳಗಾವಿ ತಾಲೂಕು.
ಹ್ಞೂ
ಮತ್ತು ಇದು ಸಾಲ ತೊಗೊಂಡಿದ್ಕೆ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ನಂಗೆ. ಮೂರು ಯಾ ಒಂದು ಎಂಟು ಲಕ್ಷಕ್ಕೆ ಒಂದು ಲಕ್ಷಕ್ಕೆ ಎಂಟು ಸಾವಿರ ರೂಪಾಯಿ ಬಡ್ಡಿ ಅಂತ ಹೇಳ್ರು. ಮತ್ತು ಆರು ತಿಂಗ್ಳ್ದಾಗ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ಅವ್ರು. ಆರು ತಿಂಗ್ಳ್ದಾಗ ಸಬ್ಸಿಡಿ ಅಂತ ಹೇಳ್ಕ್ಯಾರ ಹತ್ತು ವರ್ಷ ತುಂಬಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್. ಮತ್ತು ನಾವು ಹೆಬ್ಬಟ್ಟು ಅಂದ್ಕೋದೆ ಟೆಕ್ಮಿಟ್ ಕೇಳಕ್ಕೆ ಹೋದ್ರೆ ಟೆಕ್ಮಿಟ್ ಕೊಳದ್ರೆ ಎಲ್ಲ ಕ್ಲೋಸ್ ಮಾಡ್ತೇನೆ ಅಂದ್ರೆ ತುಂಬ್ತಿದ್ರು ಇಲ್ಲ ಅನ್ನತ್ತಾರ ಸರ್.
ಹ್ಞೂ
ಇಲ್ಲಿಂದ್ರೆ ನಿಮ್ಮ ಮನೆ ಸೀಸ್ ಮಾಡ್ತೇನೆ ಹಂಗೆ ಮಾಡ್ತೇನೆ ಅಂತ ಹೇಳ್ತಾ ಸಾಲ ತೆಗೆದ ಅಂತೇಳಿ ಮನೆ ಸೀಸ್ ಮಾಡಿ ಒಂದು ಇದಕ್ಕಾಗಿ ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡಾರ ಒಂದು ಇದು ಮಾಡಿದ್ದಕ್ಕೆ ಇದು ಬರ್ದಿದ್ದಕ್ಕೆ ಬರೀ.
ಹ್ಞೂ.
ಮತ್ತು ಬರ್ದಕ್ಯಾರ ನಾವು ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಇದು ಮಾಡ್ಬೇಕಂದ್ರೆ ಈಗ ಹೊರಗೆ ಹಾಕ್ಯಾರ. ಈಗ ಎಲ್ಲಿ ಹೊಟ್ಟೆ ಕೂಳ ತಿನ್ನೋದು, ಎಲ್ಲಿ ಮಾಡೋದು, ಬಡದು ಹಾಕ್ಬೇಕಂತ ತಿವತ್ತು ಸರ್.
ಅಂದ್ರೆ ಈಗ ನೀವು ನೀವು ಐದು ಲಕ್ಷ ತೊಗೊಂಡಿದ್ರಲ್ಲ, ಅದ್ರಾಗ
ಎಷ್ಟು ಎಷ್ಟು ಕಟ್ಟಿ
ಐದು ಲಕ್ಷ ಮೂರುವರೆ ಲಕ್ಷ ರೂಪಾಯಿ ಕಟ್ಟೀನಿ ರೀ.
ಎಷ್ಟು ಕಟ್ಟಿದ್ದೀರಿ?
ಈಗ ಮೂರುವರೆ ಲಕ್ಷ ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ ಹ್ಞೂ.
ಇನ್ನೂ ಏಳು ಲಕ್ಷದ ಚಿಲ್ಲರೆ ಆ ಥರ ಮ್ಯಾಗ ಹತ್ತು ಸಾವಿರದ ಮತ್ತು ನಾಲ್ಕು ಸಾವಿರ ರೂಪಾಯಿ ತುಂಬಬೇಕಂತಾರೆ ಅವ್ರು.
ಅದೇ.
ನೀವು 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 ಯಾವಾಗಿಂದ ಕಟ್ಟೋದು ಬಿಟ್ರಿ?
ಈಗ ಯಾವ ಒಂದು ವರ್ಷ ಆತು ರೀ. ಅವ್ರು ಎರಡು ವರ್ಷ ಅಂತಾರೆ, ನಾವು ಎರಡು ವರ್ಷ ಅನ್ನತ್ತಿಲ್ಲ, ನಾವು ಒಂದು ಒಂದು ವರ್ಷ ಬಿಟ್ಟಿದ್ದನ್ ಕರೆ ಅದು ಎರಡು ವರ್ಷ ಅಂತ ಹೇಳ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಹೌದಾ?
ಕಟ್ಟೋದು ಬಿಟ್ಟಿದ್ದೇನೆ ಅಂತ ಹೇಳ್ತಾರೆ.
ಫೈನಾನ್ಸ್ ಹೆಸರು ಯಾವ್ದ್ರಿ ಅದು?
ಅದ್ರ ಹೆಸರು ನನಗೂ ಗೊತ್ತಿಲ್ಲ. ನಾವು ಹೆಬ್ಬಟ್ಟು ಅದೇವ್ರಿ, ನಾವು ಹೆಬ್ಬಟ್ಟು ಮೋಸ ಮಾಡ್ಯಾರ.
ಹ್ಞೂ
ನಾವು ಇತರ ಫೈನಾನ್ಸ್ ಅಂತ ಹೇಳ್ರಿ, ಯಾವುದೋ ಅದು ಕ್ಯಾನ್ರಾ ಯಾವುದೋ ಬ್ಯಾಂಕ್ ಅದು ಅಪ್ಪುಸ್ ಬ್ಯಾಂಕ್ ಅಂತ ಅವ್ರು ಅನ್ಲೇರಿ, ಬೇರೆ ಬ್ಯಾಂಕ್ ಹೆಸರು ಹೇಳ್ರಿ ಅವ್ರು.
ಅಪ್ಪ
ಈಗ ನೀವು ಐ ಐದು ಲಕ್ಷ ತೊಗೊಂಡಿರಿ, ಎಷ್ಟು ಜಾಸ್ತಿ ಆಗೈತೆ ನಿಮ್ದು ತುಂಬ?
ಹಾಂ
ಈಗ ತುಂಬ ತುಂಬ ಒಂಬತ್ತು ಸಾವಿರದ ಚಿಲ್ಲರ ಇಪ್ಪತ್ತು ರೂಪಾಯಿ ತುಂಬೋದೈತ್ರಿ.
ಈಗ ಎಷ್ಟು ತುಂಬಂತಾರೆ ನಿಮಗೆ?
ಹ್ಞೂ
ಮತ್ತು ಹತ್ತು ತಾರೀಕು ತಪ್ಪಿತಂದ್ರೆ ಹತ್ತು ಸಾವಿರ ರೂಪಾಯಿ ತುಂಬೇಕು.
ಹ್ಞೂ.
ಅಲ್ಲ, ಈ ಟೋಟಲ್ ಎಷ್ಟು ತುಂಬಂತಾರೆ ನಿಮ್ಗೆ ಕ್ಲೋಸ್ ಮಾಡ್ಬೇಕಂತ?
ಏಳು ಲಕ್ಷ ಇಪ್ ಹತ್ತು ಹತ್ತು ಸಾವಿರ ರೂಪಾಯಿ ತುಂಬ.
ಈಗ ಈಗ ಕ್ಲೋಸ್ ಏಳು ಲಕ್ಷದ ಚಿಲ್ಲರ ಮ್ಯಾಗ ಏಳು ಲಕ್ಷದ ಹತ್ತು ಸಾವಿರದ ನಾಲ್ಕು ಸಾವಿರ ರೂಪಾಯಿ ತುಂಬೇಕಂತಾರೆ ಅವ್ರು. ಅಂದಾಗ ನಿಮ್ದು ಕ್ಲೋಸ್ ಮಾಡ್ತೇವೆ ಇಲ್ದ್ರೆ ಇಲ್ಲ ಅನ್ನತ್ತಾರ ಅವ್ರು. ಮತ್ತು
ನೀವು ತೊಗೊಂಡಿದ್ದು ಎಷ್ಟು? ಐದು ಲಕ್ಷ.
ಐದು ಲಕ್ಷ.
ಐದು ಲಕ್ಷ ಈ ಈ ಮೂರುವರೆ ಕಟ್ಟಿದ್ದೇನೆ ರೀ, ಈಗ ಮೂರುವರೆ ಲಕ್ಷ ರೂಪಾಯಿ.
ಮೂರು ವರ್ಷ ಕಟ್ಟಿದ್ದೀರಿ.
ಈಗ ಏನು ಯಾರ್ಯಾರು ಬಂದಾರೆ ಸೀಸ್ ಮಾಡಕ್ಕೆ ಮನೆಗೆ?
ಅವ್ರು ಯಾರೋ ಬ್ಯಾಂಕಿನವ್ರು ಒಂದು ಐದಾರು ಮಂದಿ ಬಂದಿರೋರು ಅವರ, ಮತ್ತು ಪೊಲೀಸರು ಒಂದು ನಾಲ್ಕು ಮ ಐದು ಮಂದಿ ಎಲ್ಲ ಕೂಡಿ ಬಂದಿರೋರು.
ಇವತ್ತ ಬಂದಿದ್ರಿ?
ಹಾಂ, ಇವತ್ತು ಬಂದಿರು.
ಈಗ ನಿಮ್ಮ ಮಗಳದ ಬಾಳಿತನ ಎಷ್ಟು ದಿವಸ ಆತ್ರಿ?
ಒಂದು ತಿಂಗಳು ಆತ್ರಿ.
ಒಂದು ತಿಂಗಳು ಆತು ರೀ. ಈಗ ಒಂದು ತಿಂಗಳು ಭಾಳ ಮಗು ಹುಟ್ಟಿ ಒಂದು ತಿಂಗಳು ಆತು, ಸಿದ್ರಿಂಗ್ ಆಗೈತೆ ಅದು.
ಮಗಳದ್ದು?
ಮತ್ತು ನನಗೂ ಆರಾಮ ಇರೋಕ್ಕಿಲ್ಲ, ಅದು ಮೆಡಿಕಲ್ದ ದವಾಖಾನೆಗಾಗಿ ಪ್ರಾಬ್ಲಮ್ ಆಗಿ ನಾವು ತುಂಬಿಲ್ಲ. ಮತ್ತು ಹೊಟ್ಟೆ ನೋವು ತ್ರಾಸ ನನಗೆ ಮತ್ತು ನಮ್ಮ ಅಮ್ಮಗೂ ಶಾಕ್ ಹೊಡಿತು ತಲೆಗೆ. ಆ ಶೈಲಿ ಹೊಡೆದು ಅದ್ರಾಗ ಒಂದೊಂದು ದವಾಖಾನೆ ಐತೆ ಒಬ್ಬ ಅಂದ್ರೆ ನನ್ನ ದಗದಿತ್ತು, ದಂಧೆಗೂ ಬಂದಾಗೈತೆ ರೀ. ಕೆಲಸ ಅಂದ್ರೆ ಅದೆಲ್ಲನೂ ಕಟ್ ಮಾಡಿ ಸರಿ ಸರ್ ಕಟ್ ಮಾಡಿ ಮನೆಯೊಳಗೂ ಕರೆಂಟ್ ಇಲ್ಲ, ದೀಪ ಹಚ್ಚಿ ಬಾಯ ಮಾಡತ್ತಿಲ್ಲ ರೀ ಸರ್.
ಮೂರು ವರ್ಷ ಕಟ್ಟಿರುವ ಕಂತಿನ ಹಣದ ಸ್ಟೇಟ್ಮೆಂಟ್ ಕೊಡಲು ಫೈನಾನ್ಸ್ ಸಿಬ್ಬಂದಿ ನಿರಾಕರಿಸುತ್ತಿದ್ದಾರೆ. ಸದ್ಯ ಏಳು ಪಾಯಿಂಟ್ ಐದು ಲಕ್ಷ ರೂಪಾಯಿ ಒಂದೇ ಹಂತದಲ್ಲಿ ಕಟ್ಟುವಂತೆ ಫೈನಾನ್ಸ್ ಸಿಬ್ಬಂದಿ ಪೀಡಿಸುತ್ತಿದ್ದಾರೆ. ಈಗಾಗಲೇ ಮೂರು ವರ್ಷ ಕಂತು ತುಂಬಿದ್ದರೂ ಈಗ ಮತ್ತೆ ಏಳು ಪಾಯಿಂಟ್ ಐದು ಲಕ್ಷ ರೂಪಾಯಿ ನಾವು ಎಲ್ಲಿಂದ ತುಂಬುವುದು ಅಂತ ಲೋಹಾರ್ ಕುಟುಂಬ ಆಕ್ರೋಶ ವ್ಯಕ್ತಪಡಿಸುತ್ತಿದೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.